Hi hello friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ಮಾರ್ನಿಂಗಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೇ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಒಂದು ಲೋಟ ಬಿಸಿನೀರೆಲ್ಲ ಕುಡಿದ್ಬಿಟ್ಟು ಬಾಗಿಲಿಗೆಲ್ಲ ನೀರು ಹಾಕಿ ಮುಗಿಸಿ ಇವಾಗ walk ಹೋಗೋಣ ಅಂತೇಳಿ ಆಚೆ ಬಂದ್ವಿ. ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಿದ್ದೆ, ಹೂ ಮುಡ್ಸಿರ್ಲಿಲ್ಲ. ಹಂಗಾಗಿ ಹೂವು ಕಿತ್ಕೊಂಬಂದು ಮುಡ್ಸಪ್ಪು ಅಂತ ಹೇಳಿದೆ. ಹೋದ ಅಪ್ಪನು. ಏನೋ ಸ್ಕೂಲಿಲ್ಲ ಮಲ್ಕೊಳ್ರಿ ಅಂತ ಅಂದರೆ ಆಗಲ್ಲ ಅಂತ ನನ್ನ ಜೊತೆ walk ಬರ್ತೀನಿ ಅಂತ. ನಾನು ಒಬ್ಳಿಗೆ ಬೇಜಾರಾಗುತ್ತೆ ಅಂತ ಅಮ್ಮಗೆ ನೀನು ಬರ್ತೀಯಾ ಅಂತ ಕೇಳಿದ್ದು, ಸರಿ ಅಂತ ಅಂದಿದ್ಲು. ಹಂಗಾಗ್ಬಿಟ್ಟು ಅವಳಿಗೆ ಹೇಳ್ತಾ ಇದ್ದೆ ಅಂತ ಹೇಳ್ಬಿಟ್ಟು ನಾನು ಬರ್ತೀನಿ ಅಂತೇಳಿ, ಯಾಕಂದರೆ ಪಾರ್ಕಿಗೆ ಹೋಗ್ತಾ ಇದ್ದೀನಲ್ವ walk ಮಾಡೋಕ್ಕೆ, ಅಲ್ಲಿ ಆಟಾಡ್ಬೋದು ಅಂತ ಹೇಳಿ ಅವನು ಬೆಳಿಗ್ಗೆನೇ ಎದ್ಬಿಟ್ಟು ರೆಡಿ ಆಗಿಬಿಟ್ಟಿರೋದು. ಆಮೇಲೆ ನಾನು ಅಮ್ಮು ಸ್ವಲ್ಪ walk ಮಾಡೋಣ ಅಂತೇಳಿ ಹೋದ್ವಿ. ಪರವಾಗಿಲ್ಲ, ತುಂಬ ಜನ ಬಂದಿದ್ದರು. ಫಸ್ಟ್ ಡೇ ಬೆಳಿಗ್ಗೆ walk ಬಂದಿರೋದು, ಸಂಜೆ ಹೊತ್ತು walk ಹೋಗ್ತಾ ಇದ್ವಿ ಗೊತ್ತು, ವೀಡಿಯೋಸ್ನ ಹಾಕ್ತಾ ಇದ್ದೆ. ಇವತ್ತು ಬೆಳಿಗ್ಗೆನೇ ಎದ್ಬಿಟ್ಟು walk ಹೋಗೋಣ ಅಂತೇಳಿ ನಿನ್ನೆನೇ ಹೇಳಿದ್ದೆ, ಹಂಗಾಗಿ ಬೆಳಿಗ್ಗೆನೇ ಬಂದಿದ್ದೀವಿ. ಫ್ರೆಶ್ ಅಪ್ ಆಗಿ ಬಂದಿದ್ದರಿಂದ ವಾತಾವರಣ ತಣ್ಣಗಿತ್ತು ಮತ್ತು ತುಂಬ ಬೇಗ ಬಂದಿರಲಿಲ್ಲ. ಯಾಕಂದರೆ ನಮ್ಮ ಮನೆ ಹತ್ರ ಸ್ವಲ್ಪ ಜಾಸ್ತಿ ನಾಯಿಗಳು ಕಾಟ ಆಗಿಬಿಟ್ಟಿದೆ. ಎಲ್ಲಿ ಬೆರ್ಸ್ಕೊಂಬಂದ್ಬಿಡುತ್ತೋ ಕತ್ಲೆ ಇರುವಾಗ ಹೋಗ್ಬಿಟ್ರೆ, ಯಾರೂ ಇಲ್ಲ ಅಂತಂದರೆ ಸ್ವಲ್ಪ ಡೇಂಜರ್ ಅಲ್ವಾ. ಹಂಗಾಗ್ಬಿಟ್ಟು ಸ್ವಲ್ಪ ಬೆಳಿಗ್ಗೆ ಆಗಿ ಈ ಥರ ಎಲ್ಲರೂ ವಾಕೆಲ್ಲ ಹೋಗ್ತಾ ಇರ್ತಾರಲ್ವ, ಅಂಥ ಟೈಮಲ್ಲಿ ಹೋದರೆ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಬೆಳಿಗ್ಗೆ ಆದಮೇಲೆ ಹೋಗ್ತಾ ಇದ್ದೀವಿ. ಮಕ್ಕಳಿಗೆ ರಜೆ ಇರೋದ್ರಿಂದ ಸ್ವಲ್ಪ ಏನು ಟೆನ್ಷನ್ ಇಲ್ಲ, ತಿಂಡಿ ಎಲ್ಲ ಲೇಟ್ ಆದರೂ ಅನ್ನೋ ಒಂದು ಉದ್ದೇಶ ಅಷ್ಟೇ. ಹಾಗೆ ಇವಾಗ ಬಂದಿದ್ದ ತಕ್ಷಣವೇ ಬೆಳಿಗ್ಗೆ ಸ್ವಲ್ಪ ಬಿಸಿನೀರು ಮಾತ್ರ ಕುಡ್ಕೊಂಡು ಹೋಗಿದ್ವಿ. ಇವಾಗ ಅದೇ ಬಿಸಿನೀರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕುಡಿಯೋಣ ಅಂತ ಹೇಳಿ ನನ್ನ ಮಗಳಿಗೆ ಹೇಳಿದೆ. ಅದಕ್ಕೆ ಬಿಸಿನೀರು ಕಾಯಿಸ್ಬಿಟ್ಟು ಇವಾಗ ಒಂದು ಅರ್ಧ ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಬಿಸಿನೀರನ್ನು ಹಾಕ್ತಾ ಇದ್ದಾರೆ. ಆಮೇಲೆ ಸ್ವಲ್ಪ ಕುಡ್ಕೊಂಡ್ಬಿಟ್ಟು ನಿಧಾನವಾಗಿ ತಿಂಡಿ ಕೆಲಸ ಎಲ್ಲ ಮಾಡ್ಕೋಬೋದು ಅಂತ ಹೇಳಿ ಹೇಳ್ಬೇಕಂತಂದರೆ ಇವತ್ತು ತಿಂಡಿ ಮಾಡೋದೇನಿರಲಿಲ್ಲ, ಸ್ವಲ್ಪ ಸಾಂಬಾರೆಲ್ಲ ಇತ್ತು ನೈಟ್ದು, ಹಾಗಾಗಿ ಅದಕ್ಕೆ ರೈಸ್ ಮಾಡ್ಕೊಂಬಿಡೋಣ, ನನಗೂ ಸ್ವಲ್ಪ ಕೆಲಸ ಜಾಸ್ತಿ ಇದೆ ಅಂತ ಹೇಳಿ ನಾನು ಹೇಳಿದ್ದೆ ಮಕ್ಕಳಿಗೇನೆ, ಅದೇ ಸಾಂಬಾರನ್ನ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ. ಇಲ್ಲಿ ನೋಡ್ತಾ ಇದ್ದೀರಾ, ನಾವು ಬೆಳಗ್ಗೆನೇ ಎದ್ದು ವಾಕೆಲ್ಲ ಹೋಗಿ ಬಂದ ಮೇಲೆ ನನ್ನ ಹಸ್ಬೆಂಡು ಎದ್ದಿರೋದು. ಇವಾಗ ಹೋದರು. ಅಷ್ಟೊತ್ತಿಗೆ ನಾನು ಅದನ್ನು ಎಲ್ಲ ತೆಗಿಬೇಕು ಅಂತ ಹೇಳಿಬಿಟ್ಟು ಬೇಗನೆ ಎಬ್ಬಿಸಿ ಕಳಿಸಿದ್ವಿ. ಸ್ವಲ್ಪ ಫಸ್ಟೇ ಕುಡ್ಕೊಂಬಿಡೋಣ ಅಂತೇಳಿ ಅದಕ್ಕಿಂತ ಮುಂಚೆ ವೆಯ್ಟ್ ಚೆಕ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ನನ್ನ ಮಗಳು 40.7, ನಾನು 57.8. weightloss ಆಗ್ತಾಯಿಲ್ಲ ಅಂತ ಅನ್ನಿಸ್ತಾ ಇದೆ. ವಾಕನ್ನು ಕೂಡ ನಿಲ್ಲಿಸ್ಬಿಟ್ಟು ಮತ್ತೆ ಎಕ್ಸಸೈಸ್ನೇ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಯಾಕಂದರೆ ಎಕ್ಸಸೈಸ್ ಮಾಡುವಾಗನೇ 1 kg weightloss ಆಗಿದ್ದು, ಅದಾದಮೇಲೆ walk ಹೋಗಿ ಸ್ಟಾರ್ಟ್ ಆದಮೇಲೆ ಬರೀ ಮೇಂಟೈನ್ ಆಗ್ತಾಯಿದೆ, ಕಡಿಮೆ ಆಗ್ತಾಯಿಲ್ಲ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ಹಂಗಾಗ್ಬಿಟ್ಟು ಸ್ವಲ್ಪ ಎಕ್ಸಸೈಸ್ನೇ ಮಾಡೋಣ ಅಂತೇಳಿ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಮುಂದೆ ಏನಾಗುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ಬಂದು ಮಾಲ್ಟ್ ಮಾಡ್ಕೋತಾ ಇದ್ದೆ. ನಾನು ಸ್ವಲ್ಪ ಬೆಳಗ್ಗೆ ಹೊತ್ತು ಮಾಲ್ಟನ್ನೇ ಕುಡಿತೀನಿ. ಸ್ವಲ್ಪ ಲೇಟಾಗಿ ನಾನು ಮಧ್ಯಾಹ್ನ ಊಟಕ್ಕೆ ಸರಿಯಾಗಿ ಊಟನ ಮಾಡ್ಕೋತಾ ಇದ್ದೀನಿ. ಹಂಗಾಗ್ಬಿಟ್ಟು ಮಾಲ್ಟನ್ನೇ ಮಾಡಿದ್ದೆ. ಮಕ್ಳಿಗೂ ಸ್ವಲ್ಪ ಮಾಲ್ಟ್ ಕೊಟ್ಬಿಟ್ರೆ ಆಮೇಲೆ ಸ್ವಲ್ಪ ತಿಂಡಿಗೆ ಟೈಮ್ ಇರುತ್ತಲ್ವ, ಆಮೇಲೆ ಅವ್ರಿಗೆ ಇಷ್ಟ ಬಂದಾಗ ಹಾಕ್ಕೊಂಡು ಊಟ ಮಾಡ್ತಾರೆ. ನನಗೆ ಸ್ವಲ್ಪ ಕೆಲಸ ಇರುತ್ತಲ್ಲ, ನಾನು ಏನಾದರೂ ಮಾಡ್ಕೋಬೋದು ಅಂತ ಹೇಳಿ. ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ಹೋಗೋಷ್ಟೊತ್ತಿಗೆ ಮಾಲ್ಟ್ ಕೂಡ ಮಾಡಿದ್ದೆ. ಅವರು ಸೌಂಡ್ ನೋಡಿ ನಮ್ಮ ಮನೆ ಹತ್ರ ಎಷ್ಟು ಸೌಂಡ್ ಬರುತ್ತೆ ಅಂತ ಹೇಳಿ ವಾಯ್ಸ್ ಓವರ್ ಕೊಡೋದೇ ಕಷ್ಟ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಇವಾಗ ಬಿಸಿ ಇತ್ತಲ್ವ, ಹಂಗಾಗಿ ಮಕ್ಕಳು ಇಟ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು ಕುಡಿಯೋದಕ್ಕೆ. ನಾನು ಕೂಡ ಅದೇ ತುಂಬ ಬಿಸಿ ಇತ್ತು, ನಿಧಾನವಾಗಿ ಕುಟ್ಕೊಳ್ಳೋಣ, ಏನು ಅಷ್ಟೊಂದು ಅರ್ಜೆಂಟ್ ಇಲ್ಲ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ಹಾಗೇನೆ ನನ್ನ ಹಸ್ಬೆಂಡಿಗೆ ನನಗಿದೇ ಮಾತಾಡೋಕ್ಕೆ ಟೈಮ್ ಸಿಗೋದು, ಹಂಗಾಗ್ಬಿಟ್ಟು ಏನೇ ಒಂದು ವಿಷಯ ಹೇಳೋದಾಗಲಿ ಕೇಳೋದಾಗಲಿ ಎಲ್ಲ ಇಲ್ಲೇ ಕೇಳ್ಕೊಳೋದು ಮಾಡೋದು ಮಾಡ್ತಾ ಇರ್ತೀನಿ. ಹಂಗೆ ನಿಂತ್ಕೊಂಡಿರೋ ಹತ್ರನೇ ಎಕ್ಸಸೈಸ್ ಆಗಿಬಿಡ್ಬೇಕು. ನನ್ನ ನೋಡಿದ್ರೆ ನನಗೆ ನಗು ಬರ್ತಾಯಿದೆ ವಾಯ್ಸ್ ಓವರ್ ಕೊಡುವಾಗ. ಇದಿಷ್ಟನ್ನು ಮಾತಾಡಿ ಆದಮೇಲೆ ಅವರು ಡ್ಯೂಟಿಗೆ ಹೊರಡ್ತಾರೆ. ಅವರು ಡ್ಯೂಟಿಗೆ ಹೊರಟ ಮೇಲೆ ಮತ್ತೆ ಮಧ್ಯೆ ಮಧ್ಯೆ ಆವಾಗವಾಗ ಒಂದೊಂದು ಟೈಮ್ ಬರ್ತಾ ಇರ್ತಾರೆ. ಅಂದರೆ ಇಲ್ಲಿ ಮನೆ ಹತ್ರ ಏನಾದರೂ ಸಿಲಿಂಡರ್ ಹಾಕೋದಿದ್ರೆ ಬಂದರೆ ಮನೆಗೆ ಬರ್ತಾರೆ, ಅಥವಾ ಮಧ್ಯಾಹ್ನ ಊಟಕ್ಕೆ ಬರೋದಾದರೆ ಬರ್ತಾರೆ ಅಷ್ಟೇ. ಹಂಗಾಗ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಕೂಡ ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡೋಣ ಅಂತ ಬಂದೆ. ತುಂಬ ಹೂಗಳು ಸಿಗ್ತಾಯಿದೆ, ಹಾಗಾಗಿ ಜಾಸ್ತಿ ಹೂವು ಮುಡ್ಸಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವ್ರ ಮನೆ ಅಂದರೆ ನನಗೆ ದೃಷ್ಟಿ ಆಗಿಬಿಡುತ್ತೇನೋ ದೇವ್ರ ಮನೆಗೆ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಖುಷಿ ಆಯಿತು. ಇವಾಗ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ರಾಯರಿಗೆ ನಾನು ಯಾವಾಗ್ಲೂ ತುಪ್ಪದಲ್ಲಿ ಎದ್ಬಿಟ್ಟು ಬತ್ತಿನ ಹಚ್ಕೊಂಡು ಬೆಳಗ್ತೀನಲ್ವ, ಅದನ್ನೇ ಆರತಿ ಥರ ಮಾಡಿಬಿಡ್ತೀನಿ. ಹಾಗಂತ ಹೇಳಿ ಊದ್ಬತ್ತಿ ಹಚ್ಚಲ್ವಾ ಅಂತ ಕೇಳ್ಬೋದು. ಊದ್ಬತ್ತಿ ಹಚ್ತೀನಿ. ಫಸ್ಟ್ ಎಲ್ಲ ಫೋಟೋಗಳಿಗೂ ನಾನು ಊದ್ಬತ್ತಿನ ಬೆಳಗ್ತೀನಿ. ಇತ್ತೀಚೆಗೆ ತುಂಬ ಜನ ಹೇಳ್ತಿರೋದೇನು, ಅದೇ ರಾಯರಿಗೆ ಊದ್ಬತ್ತಿನ ಬೆಳಗಬಾರ್ದು ಅಂತ. ಹಂಗಾಗಿ ನಾನು ಇದನ್ನೊಂದನ್ನು ಡೈಲಿ ಫಾಲೋ ಮಾಡ್ತಾ ಇದ್ದೀನಿ. ತುಪ್ಪದಲ್ಲಿ ಎದ್ಬಿಟ್ಟು ಬತ್ತಿನ ರೆಡಿ ಮಾಡಿಕೊಂಡು ಕರ್ಪೂರ ಹಚ್ಚೋದ್ರಲ್ಲೇ ಹಚ್ಚಿ ದೇವರಿಗೆ ಬೆಳಗ್ಬಿಡ್ತೀನಿ. ಈ ಕಡೆ ಎಲ್ಲ ದೇವ್ರಿಗೂ ಮಂಗಳಾರತಿನೂ ಆದಂಗೆ ಆಗುತ್ತೆ, ರಾಯರಿಗೆ ಆರತಿನೂ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ. ಅದಾದಮೇಲೆ ಇನ್ನೇನು ನಾನು ರೆಡಿ ಆದೆ. ಟೈಲರಿಂಗ್ ಕಲಿಯೋಕೆ ಬರ್ತಾರಲ್ವ, ಅವ್ರಿಗಾಗಿ ವೆಯ್ಟ್ ಮಾಡ್ತಾ ಇದ್ದೆ. ಅಷ್ಟರೊಳಗೆ ಇದೊಂದು ಗ್ಯಾಸ್ ಸ್ಟವ್ನ ಬುಕ್ ಮಾಡಿದರು ನನ್ನ ಹಸ್ಬೆಂಡು, ಅದು ಕೂಡ ಬಂತು. ಆಫರ್ ನಡೀತಾ ಇತ್ತಲ್ವ, ಅದಕ್ಕೆ ಬುಕ್ ಮಾಡಿದರು. ಅದು ಕೂಡ ಬಂತು. ಚೆಕ್ ಮಾಡ್ಕೋತಾ ಇದ್ದೆ, ಏನಾದರೂ ಸರಿ ಇದೆಯಾ ಇಲ್ವಾ ಅಥವಾ ಯಾವುದಾದ್ರೂ ಮಿಸ್ ಆಗಿದೆಯಾ ಅಂತ. ಎಲ್ಲ ಕರೆಕ್ಟಾಗಿತ್ತು. ಎತ್ತಿಟ್ಕೊಳ್ಳೋ ಅಷ್ಟೊತ್ತಿಗೆ ಇವರು ಕೂಡ ಬಂದರು. ಅಷ್ಟೊತ್ತಿಗೆ ಎಲ್ಲದನ್ನು ಅವರ ಅತ್ತೆದೊಂದು ಬ್ಲೌಸು ಏನೋ ಕಡಿಮೆ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಅವ್ರ ಅತ್ತೆ ಇರೋದೇ ಸಣ್ಣ ಅಂತೇಳಿ ಹೇಳಿದ್ರು. ಅದಕ್ಕೆ ಚೆಕ್ ಮಾಡ್ತಾ ಇದ್ದೆ, ಹೆಂಗಾದ್ರೂ ಆಗಲಿ ಕಡಿಮೆ ಗಿಡಿಮೆ ಆಗಿದ್ದರೆ ಅಂತ ಹೇಳಿ ಎಲ್ಲ ಚೆಕ್ ಮಾಡಿ ಕೊಟ್ಟೆ. ಅದಾದಮೇಲೆ ಅವರು ಸ್ಟಿಚಿಂಗ್ ಮಾಡೋದಕ್ಕೆ ಕೂತ್ಕೊಂಡ್ರು. ಆಮೇಲೆ ನಾನು ಕೂಡ ನನ್ನ ಕೆಲಸ ಏನಿದೆ ಅದನ್ನು ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಆದೆ. ಸರಿ ಅಂತ ಅಂದ್ಬಿಟ್ಟು ಅವರು ಸ್ಟಿಚಿಂಗ್ ಎಲ್ಲ ಮಾಡಿಕೊಂಡು ಎಲ್ಲ ಮುಗೀತು. ಅದಾದಮೇಲೆ ಹೊರಟರು ಅವರು ಕೂಡ. ಅದಾದಮೇಲೆ ನಾನು ಕೂಡ ಅವ್ರ ಜೊತೆ ಇರುವಾಗನೇ ಸ್ವಲ್ಪ ನನ್ನ ಕೆಲಸ ಮುಗ್ದಿತ್ತು. ಅದಾದಮೇಲೆ ಮತ್ತೆ ನಂದು ಒಂದಷ್ಟು ಕಟಿಂಗ್ ಇತ್ತು, ಅದನ್ನು ಕೂಡ ಮಾಡ್ಕೋಬೇಕಿತ್ತು. ಅಷ್ಟರೊಳಗಡೆ ನನ್ನ ಮಗಳು ಏನೋ ಕಿತಾಪತಿ ಮಾಡೋದಕ್ಕೆ ಹೊರಟ್ರು. ಏನು ಅಂತ ಹೇಳಿ ನೋಡಿ ಗೊತ್ತಾಗುತ್ತೆ. ಏನಿಲ್ಲ, ಬ್ಲ್ಯಾಕ್ ದ್ರಾಕ್ಷಿ ಬರುತ್ತಲ್ವ, ಅದು ಸ್ವಲ್ಪ ತೊಗೊಂಬಂದಿದ್ವಿ. ಏನಕ್ಕೆ ಅಂತಂದರೆ ಅದನ್ನು ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪನೇ ನೀರಲ್ಲಿ ನೆನೆಸಿಟ್ಬಿಟ್ಟು ಬೆಳಿಗ್ಗೆ ಎದ್ಬಿಟ್ಟು ಅದನ್ನು ನೀರು ಸಮೇತ ತಿನ್ಕೋಬೇಕು ಮತ್ತು ಕುಡಿಬೇಕು. ಪೀರಿಯಡ್ಸ್ ಪೇಯ್ನ್ ಬರಲ್ಲ ಅಂತ ಯಾರೋ ಹೇಳಿದರು, ಅದನ್ನು ಮಾಡೋಣ ಅಂತ ತೊಗೊಂಬಂದಿದ್ದೆ. ಅದು ಏನೂ ನನಗೆ ಚೇಂಜಸ್ ಕಾಣಿಸ್ಲಿಲ್ಲ. ಪ್ರತಿ ಮಂತು ಬರೋ ಥರನೇ ಪೇಯ್ನ್ ಬಂತು. ಆದ್ರೂ ಅವಾಗವಾಗ ಸ್ವಲ್ಪ ಸ್ವಲ್ಪ ತಿನ್ಕೋತಾ ಇದ್ವಿ. ಲಾಸ್ಟಲ್ಲಿ ಒಂದೊಂದು ಆಲ್ರೆಡಿ ಹುಳ ಕಾಣಿಸ್ತಾ ಇತ್ತು ಅಂತಂದ್ಬಿಟ್ಟು ನಾನು ಏನು ಮಾಡಿದೆ, ಮತ್ತೆ ಇಟ್ಟರೆ ಇನ್ನೂ ಇರೋದಿಲ್ಲ ಅಂತಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ, ಎಲ್ಲೋ ಒಂದೊಂದು ಬರ್ತಾ ಇತ್ತು. ಮತ್ತು ತುಂಬ ಬಂದರೆ ತಿನ್ನೋದಕ್ಕಾಗಲ್ಲ, ಎಸಿಬೇಕಾಗುತ್ತೆ ಅಂತ ಹೇಳಿ ನೀರಲ್ಲಿ ನೆನೆಸಿಟ್ಟಿದ್ದೆ. ಜ್ಯೂಸ್ ಮಾಡೋಣ ಅಂತ ನಾನೇ ಮಾಡ್ತೀನಿ ಮಮ್ಮಿ ಅಂತ ಮೊಬೈಲಲ್ಲಿ ನೋಡಿಕೊಂಡು ಮಾಡ್ತಿರೋದು ನೋಡಿ, ಅವಳು ಮಾಡುವಾಗನೇ ನಿಮಗೆ ಅರ್ಥ ಆಗಿರ್ಬೋದು ಏನಾಗಿದೆ ಅಂತ ಹೇಳಿ. ಫ್ಲಾಪ್ ಆಯಿತು. ಅವಳು ಎಲ್ಲಿ ಯೂಟ್ಯೂಬಲ್ಲಿ ನೋಡಿದ್ಲ ಅಥವಾ ಅವಳೇ ಮಾಡೋ ಥರ ಮಾಡಿದ್ಲ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸ್ವೀಟ್ ಆಗಿತ್ತು. ಯಾಕಂದರೆ ದ್ರಾಕ್ಷಿನೇ ಸ್ವೀಟ್ ಇರುತ್ತೆ. ನಾನಾಗಿದ್ದರೆ ಸಕ್ಕರೆನೇ ಹಾಕ್ತಾ ಇರಲಿಲ್ಲ, ಹಾಗೇನೆ ಜ್ಯೂಸ್ ಮಾಡ್ತಾಯಿದ್ದೆ. ನನ್ನ ಮಗಳು ಅಷ್ಟು ಸಕ್ಕರೆ ಹಾಕಿ, ಹಾಲು ಮಾತ್ರ ಹಾಕಿ, ನೀರನ್ನೇ ಜಾಸ್ತಿ ಮಿಕ್ಸ್ ಮಾಡಿಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸ್ವೀಟ್ ಆಗಿಬಿಟ್ಟಿತ್ತು. ನನಗಂತೂ ಒಂದು ಸಿಪ್ಪಿಂಗ್ ತೊಗೊಳ್ಳುವಾಗನೇ ವಾಮಿಟೇ ಬರೋ ಥರ ಆಗಬೇಕು, ಅಷ್ಟು ಸ್ವೀಟ್ ಮಾಡಿಬಿಟ್ಟಿದ್ಲು. ಹಂಗಾಗಿ ನನಗೆ ಕುಡಿಯೋಕ್ಕಾಗಲಿಲ್ಲ, ಅದಕ್ಕೇ ಫ್ಲಾಪ್ ಆಯಿತು ಅಂತ ಹೇಳ್ತಿದ್ದು. ಅದಾದಮೇಲೆ ಮತ್ತೆ ರಿಪೇರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಸ್ವಲ್ಪ ನೀರು ಹಾಲು ಹಾಕಿ ಮಿಕ್ಸಿ ಮಾಡು, 4 ಜನನೂ ಕುಡಿಬೋದು ಇದನ್ನು ಅಂತ ಹೇಳಿದ್ರೆ ಮತ್ತೆನೂ ಹಂಗೇನೆ ಸ್ವಲ್ಪ ನೀರು ಮಾತ್ರ ಹಾಕಿ ಮತ್ತೆ ರಿಪೀಟ್ ಅದನ್ನೇ ಮಾಡಿದ್ರು. ಅದು ಮತ್ತೆ ಸರಿನೇ ಹೋಗಲಿಲ್ಲ. ಸರಿ ನಾನೇ ಮಾಡ್ತೀನಿ ಹಂಗೆ ಇಟ್ಬಿಡು ಅಂತ ಹೇಳಿ ಇಟ್ಟಿದ್ರು. ಸಂಜೆ ಅದನ್ನು ಮಾಡ್ಕೊಂಡ್ರಾಯ್ತು ಅಂತ ನಾನು ಕೂಡ ಹಂಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸ್ವಲ್ಪ ಕೋಲ್ಡ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹಂಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸುಮ್ಮನಾದೆ. ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಈ ವಿಡಿಯೋ ಹೇಗೆ ಅನ್ನಿಸ್ತು ಏನು ಎತ್ತ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸ್ಟಿಚಿಂಗ್ ವಿಡಿಯೋನ ಲಾಸ್ಟ್ ವಿಡಿಯೋದಿಂದನೂ ಹೇಳ್ತಾ ಇದ್ದೀನಿ, ಸ್ವಲ್ಪ ಟೈಮ್ ಬೇಕು ಅಂತೇಳಿ. ಆಲ್ಮೋಸ್ಟ್ ನನಗೆ ದೀಪಾವಳಿ ಮುಗಿಲೇಬೇಕು ಅಂತ ಅನಿಸುತ್ತೆ ಸ್ಟಿಚಿಂಗ್ ವಿಡಿಯೋ ಹಾಕೋದಕ್ಕೆ. ದಯವಿಟ್ಟು ನನ್ನ ಕ್ಷಮಿಸಿ, ಅಲ್ಲಿವರೆಗೂ ಆಗೋದಿಲ್ಲ, ಅದಕ್ಕಾಗಿ ಕೇಳ್ತಾ ಇದ್ದೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಚಾನಲ್ನ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ತುಂಬಾ ಜಾಸ್ತಿ ಸಪೋರ್ಟ್ ನಿಮ್ಮ ಕಡೆಯಿಂದ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಕಮೆಂಟ್ಗಾಗಿ ಕಾಯ್ತಾ ಇರ್ತೀನಿ. ಏನು ಅನ್ನಿಸ್ತು ಈ ವಿಡಿಯೋ ನೋಡಿ ಅಂತೇಳಿ ಒಂದು ಕಮೆಂಟನ್ನು ಮಾಡಿ, ಆ ಕಮೆಂಟಿಂದ ನನಗೂ ಕೂಡ ಖುಷಿಯಾಗುತ್ತೆ. ನನ್ನ ಫ್ಯಾಮಿಲಿ ಮೇಲೆ ನಿಮಗೆ ಯಾವಾಗಲೂ ಒಂದು ಬ್ಲೆಸ್ಸಿಂಗ್ನ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.